ಬಾಳೆಕಾಯಿ ಚಿಪ್ಸ್ ಯಾರಿಗೆ ತಾನೇ ಇಷ್ಟ ಇಲ್ಲ? ನಾನು ಊರಿಗೆ ಹೋಗಿದ್ದೆ. ಊರಲ್ಲಿ ಇರುವ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ಕರ್ಕರಿಯಾಗಿ ಮಾಡಿರುವಂತಹ ಬಾಳೆಕಾಯಿ ಚಿಪ್ಸು ನೋಡಿ, ಮುರಿದ್ರೆ ಪಟ್ಟನೆ ಮುರಿಯುತ್ತೆ. ಈ ರೀತಿ ನಿಮ್ಮ ಮನೆಯಲ್ಲೂ ಬಾಳೆಕಾಯಿ ಸಿಕ್ತು ಅಂತ ಹೇಳಿದರೆ ಅಥವಾ ಅಂಗಡಿ ಅಂತಂದರೆ ನೀವು ಸಿಂಪಲಾಗಿ ಮಾಡ್ಕೋಬೋದು. ನೋಡಿ, ನಾನೀಗ ಮೂರು ಬಾಳೆಕಾಯಿ ಇತ್ತು ಮನೆಯಲ್ಲಿ, ಮೂರು ಬಾಳೆಕಾಯಿನ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಇತ್ತು, ಇದನ್ನು ತೊಗೊಂಡಿದ್ದೀನಿ. ಇದನ್ನು ಸುಲಿಯೋಕ್ಕೆ ನಾನಿಲ್ಲಿ ಮಾಮೂಲಿ ನಾನು ಚಾಕುನೇ ತೊಗೊಂಡಿದ್ದೀನಿ. ನೀವು ತುರು ತುರಿಯೋದಿರುತ್ತಲ್ಲ, ತಗೋಬ ಬೇಕಾದರೆ ತೊಗೋಬೋದು. ನಂತರ ಒಂದು ಪಾತ್ರೆಗೆ ನಾನು ಸ್ವಲ್ಪ ಇಲ್ಲಿ ನೀರು ತೊಗೊಂಡಿದ್ದೀನಿ. ನೀರಿಗೆ ನಾನಿಲ್ಲಿ ಕುಟ್ಟಿರುವಂಥ ಅರಶಿನ ಪೌಡ್ರ್ ಹಾಕ್ತಾಯಿದ್ದೀನಿ. ಮನೇಲಿ ಕುಟ್ಟಿರುವಂಥದ್ದು, ಅದು ಜಾಸ್ತಿ ಕುಟ್ಟಿಲ್ಲ, ಸ್ವಲ್ಪ ಸ್ವಲ್ಪ ಕುಟ್ಟಿರೋದಿತ್ತು, ಅದರಿಂದ ಅದನ್ನೇ ಹಾಕಿದ್ದೀನಿ. ನೀವು ಅರಶಿನ ಪೌಡ್ರ್ ಹಾಕ್ಕೊಳ್ಳಿ, ಯಾಕಂದರೆ ನಾವು ಬಾಳೆಕಾಯಿನ ಕಟ್ ಮಾಡಿ ಹಾಕಿದಾಗ ಅದು ನೀರು ಅರಶಿನ ಇರುತ್ತಲ್ಲ, ಬಾಳೆಕಾಯಿ ಕೂಡ ಹಳದಿ ಹಳದಿ ಆಗುತ್ತೆ ಮತ್ತು ಕಪ್ಪಾಗೋದಿಲ್ಲ. ಆದ್ದರಿಂದ ನೋಡಿ, ನೀವು ಈ ರೀತಿಯಾಗಿ ಬಾಳೆಕಾಯಿಗೆ ನೀವು ಮಾರ್ಕನ್ನ ಹಾಕ್ಕೊಂಡ್ರೆ ಸುಲಭವಾಗಿ ಸುಲಿಬೋದು. ಇಲ್ಲ ಅಂದರೆ ನೀವು ಬೇರೆ ಒಂದು ಮೆಥಡಲ್ಲಿ ಸುಲಿತೀರ ಅನ್ನೋದು ಬೇಕಾದ್ರೆ ಸುಲ್ಕೋಬೋದು ನೀವು. ನೋಡಿ, ಈ ರೀತಿ ನಾನು ಕಟ್ರ ಹಾಕ್ತಾ ಕಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ಗಟ್ಟಿಯಾಗಿತ್ತು, ಸ್ವಲ್ಪ ಕಷ್ಟ ಆಯಿತು, ಯಾಕಂದರೆ ನಾನಿಲ್ಲಿ ಊರಿಗೆ ಬಂದಿದ್ದೆ, ಅದರಿಂದ ನನಗೆ ಬೇರೆ ಏನೂ ಸಿಗಲಿಲ್ಲ ನನಗೆ ಕಟ್ ಮಾಡೋ ಅಂಥದ್ದು. ಅದರಿಂದ ಇರುವಂಥ ಐಟಮ್ಗಳನ್ನು ಉಪಯೋಗಿಸ್ಕೊಂಡು ನಾನು ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಿಧಾನವಾಗಿ ಸಿಪ್ಪೆ ಸುಲ್ಕೊತ ಹೋಗ್ಬೋದು. ಸ್ಟಾರ್ಟಿಂಗ್ ಸ್ವಲ್ಪ ನಿಮಗೆ ಕಷ್ಟ ಅನ್ನಿಸ್ಬೋದು, ಯಾಕಂದರೆ ಒಂದೊಂದು ಬಾಳೆಕಾಯಿ ತುಂಬ ಗಟ್ಟಿ ಇರ್ತವೆ, ಆದ್ದರಿಂದ ಒಂದೊಂದು ಸುಲಭವಾಗಿ ಬರುತ್ತೆ, ಒಂದೊಂದು ಸುಲಭವಾಗಿ ಬರೋದಿಲ್ಲ. ಈ ರೀತಿಯಾಗಿ ನಾನು ಮೂರು ಬಾಳೆಕಾಯಿನೂ ಸಹ ಸುಲ್ಕೊಂಬರ್ತೀನಿ. ಬೇಕಾದರೆ ನೀವು ಇದಕ್ಕೆ ಬೇರೆ ಒಂದು ವಿಧಾನದಲ್ಲಿ ಬೇಕಾದ್ರೆ ನೀವು ಮಾಡ್ಕೋಬೋದು. ನಾನು ಚಾಕುವಿನ ಸಹಾಯದಿಂದ ಕೂಡ ಸ್ವಲ್ಪ ಇದನ್ನು ಕಟ್ ಮಾಡ್ತಾಯಿದ್ದೀನಿ. ತೀರಾ ಇಲ್ಲಿ ಏನಾಗಬೇಕಂದ್ರೆ ವೈಟ್ ವೈಟ್ ನಮಗೆ banana ಎಲ್ಲಿವರೆಗೆ ಕಾಣುತ್ತೋ ಅಲ್ಲಿವರೆಗೆ ನಾವು ಇದನ್ನು ಸಿಪ್ಪೆ ತಗೋಬೇಕು, ತಕ್ಕೋಬೇಕು. ಇಲ್ಲಾಂದರೆ ಏನಾಗುತ್ತೆ, ಅಂಥ ನಾರಿನ ಅಂಶ ಇರುತ್ತೆ, ಅದಷ್ಟು ಚೆನ್ನಾಗಿ ಆಗೋದಿಲ್ಲ. ಅದರಿಂದ ನೋಡಿ, ಈ ರೀತಿ ನಿಧಾನವಾಗಿ ನಾನು ತೆಗಿತಾ ಬರ್ತಾಯಿದ್ದೀನಿ. ಮತ್ತು ಈ ಈ ರೀತಿ ನಾವು ಮಾರ್ಕ್ ಹಾಕ್ಕೊಳೋದ್ರಿಂದ ತುಂಬ ಸುಲಭ ಆಗುತ್ತೆ ತೆಗಿಯೋಕೆ, ಅಷ್ಟು ನಮಗೆ ಕಷ್ಟ ಅನಿಸೋದಿಲ್ಲ. ನೀವು ಡೈರೆಕ್ಟಾಗಿ ಚಾಕು ಒಂದು ಸಹ ಬೇಕಾದ್ರೆ ತಗೋಬೋದು, ತೆಗಿಬೋದು ನೀವು. ನೋಡಿ, ಇದು ಸ್ವಲ್ಪ ಸಿಪ್ಪೆ ಉಳಿಯುತ್ತಲ್ಲ, ಅದನ್ನು ಚಾಕುವಿನ ಸಹಾಯದಿಂದ ಈ ರೀತಿ ಸ್ವಲ್ಪ ಇದನ್ನು ತೆರೀತಾ ಇದ್ದೀನಿ. ಇಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ. ಉಳಿದ ಎರಡು ಬಾಳೆಕಾಯಿ ಸಹ ಇದೇ ರೀತಿಯಾಗಿ ನಾನು ಮಾಡಿಕೊಂಡು ಇಲ್ಲಿ ಅರಿಶಿನ ನೀರು ಏನು ನಾವು ಮಾಡಿಟ್ಟಿದ್ದೀವಿ ಅದರಲ್ಲಿ ಹಾಕಿಟ್ಕೊಂಡ್ರೆ ಆಯಿತು. ನೋಡಿ, ನಿಧಾನವಾಗಿ. ಮತ್ತು ಈ ಏನಾದರೂ ಸ್ವಲ್ಪ ಬಟ್ಟೆಗೆ ತಾಗಿಬಿಟ್ರೆ, ಬಟ್ಟೆ ಕಲ ಕಲೆ ಬಿದ್ದರೆ ಅದು ಹೋಗೋದಿಲ್ಲ, ಹಾಗೆ ಇದ್ದಿರುತ್ತೆ. ಅದರಿಂದ ಜಾಗರೂಕತೆಯಿಂದ ಮಾಡಬೇಕು. ನೋಡಿ, ಈ ರೀತಿ ನೀರಲ್ಲಿ ಹಾಕಿಟ್ಟಿದ್ದೀನಿ. ಬಾಕಿ ಬಾಳೆಕಾಯಿನೂ ಇದೇ ರೀತಿಯಾಗಿ ನೋಡಿ, ಇವೆರಡೂ ಸಹ ಇದೇ ರೀತಿಯಾಗಿ ಮಾಡ್ಕೊಂಬರ್ಬೇಕು.
ನಂತರದಲ್ಲಿ ಒಂದು ಲೋಟ ತಗೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಬೇಕು. ನೀರಿಗೆ ಸ್ವಲ್ಪ ನೀವು ಪುಡಿ ಉಪ್ಪು ಇತ್ತಂದರೆ ಪುಡಿ ಉಪ್ಪು, ನಾನಿಲ್ಲಿ ಊರಲ್ಲಿ ಕಲ್ಲುಪ್ಪಿತ್ತು, ಕಲ್ಲುಪ್ಪನ್ನೇ ಹಾಕಿದ್ದೀನಿ. ಯಾವ ಉಪ್ಪಾದರೂ ಪರವಾಗಿಲ್ಲ. ಇದನ್ನು ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ನೀರು ಅಷ್ಟೇ ಬೇಕು ಅಂತಿಲ್ಲ, ಸ್ವಲ್ಪ ಕ್ವಾಂಟಿಟಿ ಇದ್ದರೆ ಸಾಕಾಗುತ್ತೆ. ನೋಡಿ, ಒಂದು ಐದಾರು ಚಮಚ ನೀರು ತಗೊಂಡು ಅದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಮತ್ತು ಬಾಣಲಿ ಕೂಡ ನಾನಿಲ್ಲಿ ಎಣ್ಣೆ ಹಾಕಿಬಿಟ್ಟು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಇವಾಗ ಎಣ್ಣೆ ಪೂರ್ತಿ ಬಿಸಿ ಆದಮೇಲೆ ನೀವು ಡೈರೆಕ್ಟಾಗಿ ಬೇಕಾದರೆ ಇದರಲ್ಲೇ ನೀವು ಬಿಡ್ಬೋದು, ಇಲ್ಲ ಅಂದರೆ ಬೇರೆ ಬೇರೆ ಕಟ್ ಮಾಡ್ಕೋಬೋದು. ನಾನು ಸಪ್ರೇಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವರು ಡೈರೆಕ್ಟಾಗಿ ಅದರಲ್ಲೇ ತುರಿತಾರೆ, ಹಾಗೂ ಕೂಡ ಮಾಡ್ಬೋದು. ನಾನು ಈಗ ಚಾಕುವಿಂದ ಕಟ್ ಮಾಡ್ತಾಯಿದ್ದೀನಿ. ನಿಮಗೆ ಬೇರೆ ಒಂದು ಕಟ್ಟರ್ ಇದ್ದರೆ ಅದರಲ್ಲಿ ಮಾಡ್ಕೋಬೋದು, ಇನ್ನೂ ತೆಳ್ಳಗೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಈ ರೀತಿ ಚಾಕುವಿಂದ ನೋಡಿ ಮೂರು ಬಾಳೆಕಾಯಿನೂ ಕಟ್ ಮಾಡ್ಕೊಳ್ತಿದ್ದೀನಿ. ಒಂದಾದಮೇಲೆ ಒಂದು ಕಟ್ ಮಾಡ್ಕೊಳ್ತಾ ಇದ್ದೀನಿ, ಇಲ್ಲಾಂದರೆ ಕಪ್ಪಾಗಿಬಿಡುತ್ತೆ. ಅದರಿಂದ ನೋಡಿ, ಈ ರೀತಿ ಸಣ್ಣ ಸಣ್ಣಗೆ ಎಷ್ಟು ತೆಳ್ಳಗೆ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಮತ್ತು ಕ್ರಿಸ್ಪಿಯಾಗಿ ಬರುತ್ತೆ. ಅದರಿಂದ ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಿಕೊಂಡು ನಂತರ ಕಾದಿರುವಂಥ ಎಣ್ಣೆಯಲ್ಲಿ ಡೈರೆಕ್ಟಾಗಿ ಇದನ್ನು ಬಿಡಬೇಕು. ಮತ್ತು ನಾನು ಒರೆಸಿ ಏನು ಮಾಡಿಲ್ಲ, ಒಣ ಬಟ್ಟೆಯಲ್ಲಿ ಹಾಕಿ ಡೈರೆಕ್ಟಾಗಿ ಕಟ್ ಮಾಡಿ ಹಾಗೆ ಬಿಡ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗ್ತಿದೆ ಅನ್ನುವಾಗ ನಾವೇನು ಒಂದು ಉಪ್ಪನ್ನು ಉಪ್ಪು ನೀರನ್ನು ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕಬೇಕಾಗುತ್ತೆ. ಅದು ಯಾಕೆ ಅಂದರೆ ಈ ಒಂದು ಬಾಳೆಕಾಯಿನ ಹಾಕಿದ್ದೀವಲ್ಲ, ಚೆನ್ನಾಗಿ ಉಪ್ಪು ಹಿಡ್ಕೊಳ್ಳುತ್ತೆ. ಅದರಿಂದ ಡೈರೆಕ್ಟಾಗಿ ಇಲ್ಲೇ ಹಾಕಿಬಿಟ್ರೆ ಒಂದೆಲ್ಲ ಒಂದು ಬಾಳೆಕಾಯಿಗೂ ಚೆನ್ನಾಗಿ ಉಪ್ಪು ಹಿಡ್ಕೊಳ್ಳುತ್ತೆ, ಮತ್ತು ಉಪ್ಪು ಹಾಕೋ ಅವಶ್ಯಕತೆಯೇ ಇಲ್ಲ ನಮಗೆ. ಆದ್ದರಿಂದ ಡೈರೆಕ್ಟಾಗಿ ನಾವು ಒಂದು ಬಾಣಲೆಯಲ್ಲಿ ನೀರನ್ನು ಹಾಕಬೇಕಾಗುತ್ತೆ, ಉಪ್ಪು ನೀರನ್ನು ಹಾಕಬೇಕಾಗುತ್ತೆ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಎರಡೂ ಸೈಡನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು. ಸ್ವಲ್ಪ ಸ್ವಲ್ಪ ಹೊತ್ತಾದಮೇಲೆ ಈ ಥರ ತಿರುಗಿಸ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಆಲ್ರೆಡಿ ರೆಡಿ ಆಗಿಬಿಟ್ಟಿದೆ ಅದು. ಇವಾಗ ನಾವು ಉಪ್ಪು ನೀರನ್ನು ಹಾಕಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಉಪ್ಪು ನೀರು, ಒಂದು ಒಂದೂವರೆ ಸ್ಪೂನಷ್ಟು ಉಪ್ಪು ನೀರು ಹಾಕಿದರೆ ಸಾಕು. ಪ್ರತಿ ಸಲನೂ ಹಾಕಬೇಕಾಗುತ್ತೆ ಉಪ್ಪು ನೀರು. ಪ್ರತಿ ಸಲ ನೀವು ಬಾಳೆಕಾಯಿನ ಬಿಟ್ಟಾಗೂ ಉಪ್ಪು ನೀರು ಹಾಕಬೇಕಾಗುತ್ತೆ. ನೋಡಿ, ಈ ರೀತಿ ಒಂದೂವರೆ ಸ್ಪೂನಷ್ಟು ಹಾಕಿದರೆ ಸಾಕು. ನಂತರ ಇದನ್ನು ಎರಡೂ ಸೈಡು ಒಂಥರ ಹಳದಿ ಬಣ್ಣ ಬರೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಕೆಂಪು ಬಣ್ಣ ಅಲ್ಲ, ಹಳದಿ ಬಣ್ಣ ಬರುತ್ತೆ ಇದು. ಅದು ಅಚಾನಕ್ ಅದೇ ಬಂದುಬಿಡುತ್ತೆ, ನಾವೇನು ಬಣ್ಣ ಗಿಣ್ಣ ಏನೂ ಹಾಕೋದಿಲ್ಲ. ಡೈರೆಕ್ಟಾಗಿ ಅದೇ ಒಂದು ಹಳದಿ ಬಣ್ಣ ಬರುತ್ತೆ. ಅಲ್ಲಿವರೆಗೂ ನಾವು ನಿಧಾನಕ್ಕೆ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಕ್ರಿಸ್ಪಿ ಆಗಿದೆ ಆಲ್ಮೋಸ್ಟ್. ಈಗ ಒಂದು ಐದು ನಿಮಿಷದಲ್ಲೇ ಆಗಿಬಿಡುತ್ತೆ. ಸಣ್ಣ ಉರಿಯಲ್ಲೇ ಮಾಡ್ಕೋಬೇಕು. ನಾನಿಲ್ಲಿ ಮತ್ತೆ ನೋಡಿ ಈ ರೌಂಡ್ ರೌಂಡ್ ಕಟ್ ಮಾಡಿದ್ದೀನಲ್ಲ, ನೀವು ಬೇಕಾದ್ರೆ ಉದ್ದುದ್ದು ಅನ್ನೋಕ್ಕೂ ಕೂಡ ಕಟ್ ಮಾಡ್ಕೋಬೋದು. ಅಂದರೆ ಉದ್ದ ಉದ್ದ ಮಾಡ್ತೀರಲ್ಲ, ಆ ರೀತಿ ಬೇಕಾದ್ರೆ ಕಟ್ ಮಾಡ್ಕೋಬೋದು.
ನಿಮಗೆ ಯಾವ ಒಂದು ಶೇಪಲ್ಲಿ ಇಷ್ಟ ಆಗುತ್ತೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡು ಎಣ್ಣೆಯಲ್ಲಿ ಕರಿದ್ಬಿಟ್ಟು ತೆಗೆದ್ಬಿಟ್ರೆ ಮುಗಿದೋಯ್ತು. ಇವಾಗ ನೋಡಿ ಒಂದು ಐದು ನಿಮಿಷ ಆಗಿದೆ, ಚಿಪ್ಸ್ ಕೂಡ ರೆಡಿಯಾಗಿದೆ. ಇಲ್ಲಿ ಬೆಳಕು ಅಷ್ಟು ಸರಿ ಇಲ್ಲ, ಆದ್ದರಿಂದ ನಿಮಗೆ ವೈಟ್ ವೈಟ್ ಕಾಣ್ತಾ ಇರ್ಬೋದು. ಆದರೆ ನಿಮಗೆ ಸ್ವಲ್ಪ ಬೆಳಕಲ್ಲಿ ಹೋಗಿ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ತುಂಬ ಚೆನ್ನಾಗಿ ಕಲರ್ ಕೂಡ ಬಂದಿದೆ, ಎಲ್ಲೋ ಕಲರ್ ಬಂದಿದೆ. ನೀವು ಇದನ್ನು ಟಿಶ್ಯೂ ಪೇಪರಲ್ಲಿ ಕೂಡ ಹಾಕ್ಬೋದು, ಇಲ್ಲಾಂದರೆ ಸೋಸೋ ಅಲ್ಲಿ ಸೋಸ್ತೀವಲ್ಲ ನಾವು ಎಣ್ಣೆ ಎಣ್ಣೆ ಅದರಲ್ಲೂ ಕೂಡ ಹಾಕ್ಬೋದು. ಉಳಿದಿರುವಂಥ ಎಣ್ಣೆ ಎಲ್ಲ ಕೆಳಗಡೆ ಇಳಿದೋಗುತ್ತೆ ಅದರಿಂದ. ನಂತರ ನೋಡಿ ಎರಡನೇ ಸರಿನೂ ಕೂಡ ಇದೇ ರೀತಿಯಾಗಿ ನಾನು ಹಾಕ್ತೀನಿ ಎಣ್ಣೆಯಲ್ಲಿ, ಅದೇ ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ನಾವು ಉಪ್ಪು ನೀರನ್ನು ಕೂಡ ಹಾಕಬೇಕಾಗುತ್ತೆ. ಈ ರೀತಿಯಾಗಿ ಒಂದು ನಾಲ್ಕೈದು ಸರಿ ನಾನು ಮಾಡ್ಕೊಂಬರ್ತಾಯಿದ್ದೀನಿ. ಒಂದು ಬಾಳೆಹಣ್ಣಿಗೆ ಎರಡು ಸರಿ ಮಾಡಬೇಕಾಗುತ್ತೆ, ಅಂದರೆ ಅರ್ಧ ಅರ್ಧ ಬಾಳೆಹಣ್ಣನ್ನು ನಾನು ಹಾಕಿದ್ದೀನಿ, ಸಾರಿ ಬಾಳೆಕಾಯಿನ ಹಾಕಿದ್ದೀನಿ. ಬಾಳೆಹಣ್ಣು ಅಂದುಬಿಟ್ಟು ಬಾಳೆಹಣ್ಣು ಬಾಯಲ್ಲಿ ಬರ್ತಿದೆ ನನಗೆ, ಸಾರಿ ಬಾಳೆಕಾಯಿನ ಹಾಕಿದ್ದೀನಿ. ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪ ಹೊತ್ತಾದಮೇಲೆ ಇದನ್ನು ತಿರುಗಿಸ್ಕೊಳ್ತಾ ಇರಬೇಕು. ಒಂದು ಐದು ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ ನಮ್ಮ ಬಾಳೆಕಾಯಿ ಚಿಪ್ಸ್. ನಿಮ್ಮ ಮನೆಯಲ್ಲಿ ನೀವು ಬಾಳೆಕಾಯಿ ಯಾವಾಗಾದ್ರು ತಂದರೆ ಈ ರೀತಿಯಾಗಿ ಮಾಡ್ಕೋಬೋದು. ಮಾಮೂಲಿ ನೀವು ಯಾವುದು ಏಲಕ್ಕಿ ಬಾಳೆಹಣ್ಣು ತರ್ತೀರಲ್ಲ, ಅದನ್ನು ಕೂಡ ಕಾಯಿ ಇದ್ದಾಗ ನೀವು ಮಾಡ್ಕೋಬೋದು, ಅದನ್ನು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಟೇಸ್ಟ್ ಡಿಫ್ರೆಂಟ್ ಇರುತ್ತೆ. ಅದು ನಿಮ್ಗೆ ತಿನ್ನಬೇಕು ಅನ್ನಿಸ್ತಾ ಬೇಕಾದರೆ ಒನ್ ಟೈಮ್ ಬೇಕಾದ್ರೆ ಮಾಡ್ಕೋಬೋದು ನೀವು. ಇದೇ ಬಾಳೆಕಾಯಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೆಲ್ಲ ಅದರಲ್ಲೂ ಚೆನ್ನಾಗಿ ಬರುತ್ತೆ, ಆದರೆ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಟೇಸ್ಟು. ಇಲ್ಲಿ ನೋಡಿ ಮತ್ತು ಸ್ವಲ್ಪ ನಾನು ಉಪ್ಪು ನೀರನ್ನು ಕೂಡ ಹಾಕಿ ಅದನ್ನು ಕೂಡ ರೆಡಿ ಮಾಡ್ಕೊಂಬಂದಿದ್ದೀನಿ. ನೋಡಿ ಈಗ ಇಷ್ಟು ಬಾಳೆಕಾಯಿ ಚಿಪ್ಸ್ ರೆಡಿಯಾಗಿದೆ. ಈಗ ನೋಡಿ ಕಲರ್ ಹೇಳಿದ್ದಿಲ್ಲ ನಾನು, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಮತ್ತು ಕ್ರಿಸ್ಪಿಯಾಗಿದೆ, ಟಟ್ ಟಟ್ ಅನ್ನೋ ವಾ ಇಲ್ಲಿ ಸೌಂಡ್ ಕೂಡ ಬರ್ತಾಯಿದೆ. ಮುರಿದ್ರೆ ನೋಡಿ ಕಟ್ಟನಾಗಿ ಮುರಿಯುತ್ತೆ. ಈ ರೀತಿಯಾಗಿ ಸಿಂಪಲ್ಲಾಗಿ ನೀವು ಕೂಡ ಬಾಳೆಕಾಯಿ ಚಿಪ್ಸ್ನ ಮನೇಲಿ ಮಾಡ್ಕೋಬೋದು. ಹಾಗೂ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. Thank you, bye bye.